ಬೆಂಗಳೂರಿನಲ್ಲಿ ಬಾಂಬ್ ಸ್ಫೋಟಿಸಿ ಬಂಗಾಳದಲ್ಲಿ ಅಡಗಿದ್ದ ಉಗ್ರರು ಕೊನೆಗೂ ಲಾಕ್ ಆಗಿದ್ದಾರೆ. ಶಂಕಿತ ಉಗ್ರರ ವಿಚಾರಣೆ ಮಾಡ್ತಿರೋ ಎನ್ಐಎ ಒಂದೊಂದೇ ರಹಸ್ಯಗಳನ್ನ ಭೇದಿಸ್ತಾ ಇದೆ. ಅದರಲ್ಲೂ ಬಂಧಿತರು ಬೆಂಗಳೂರಿನಲ್ಲೇ ವಾಸವಾಗಿದ್ರು, ಅದೊಂದು ಏರಿಯಾದಲ್ಲೇ ಟ್ರೈನಿಂಗ್ ಪಡೆದಿದ್ರು ಅನ್ನೋ ಸೀಕ್ರೆಟ್ ಇವತ್ತು ರಿವೀಲ್ ಆಗಿದೆ.
ಬೆಂಗಳೂರಿನ Rameshwaram Cafe Blast ಸಂಬಂಧ ಮುಸಾವಿರ್ ಹುಸೇನ್ ಇದೇ ಬೆಂಗಳೂರಿನಲ್ಲಿ 2020ರಲ್ಲಿ ವಾಸವಿದ್ದ ಅನ್ನೋ ಒಂದು ಸ್ಫೋಟಕ ವಿಚಾರವು ಬಯಲಾಗಿದೆ.
ಇದೇ ಮನೆಯಲ್ಲೇ ಕೂತು ಉಗ್ರ ಪಾಠ ಕಲಿತಿದ್ದ. ಬೆಂಗಳೂರಿನಲ್ಲೇ ಇದ್ದುಕೊಂಡು ಬಾಂಬ್ ತರಬೇತಿ ಪಡೆದಿದ್ದ. ಇದೇ ಮನೆಯಲ್ಲಿ ಉಗ್ರರು ಸರಣಿ ಸಭೆಗಳನ್ನ ಮಾಡಿದ್ರು. ಅಷ್ಟಕ್ಕೂ ರಾಮೇಶ್ವರಂ ಕೆಫೆ ಬಾಂಬರ್ನನ್ನ ಅರೆಸ್ಟ್ ಮಾಡಿರೋ ಎನ್ಐಎ ವಿಚಾರಣೆ ಮಾಡ್ತಿದೆ. ಉಗ್ರನಿಗೆ ಗ್ರಿಲ್ ಮಾಡ್ತಿದ್ದಂತೆ ಒಂದೊಂದೇ ರಹಸ್ಯಗಳು ಹೊರಬರ್ತಿವೆ. ಬೆಂಗಳೂರಿನಲ್ಲೇ ವಾಸವಾಗಿದ್ದ ಉಗ್ರ ಮುಸಾವಿರ್ ಹುಸೇನ್ ಸುದ್ದಗುಂಟೆ ಪಾಳ್ಯದಲ್ಲೇ ಕೂತು ಉಗ್ರ ಕೃತ್ಯಕ್ಕೆ ಸಂಚು. ರಾಮೇಶ್ವರಂ ಕೆಫೆ ಸ್ಫೋಟದ ಇಬ್ಬರು ಆರೋಪಿಗಳನ್ನ ಬೇಟೆ ಆಡಿದ್ದ ಎನ್ಐಎ ಆರೋಪಿಗಳಿಗೆ ಗ್ರಿಲ್ ಮಾಡ್ತಿದೆ. 10 ದಿನ ಶಂಕಿತ ಉಗ್ರ Abdul Matheen Taha ಹಾಗೂ ಮುಸಾವಿರ್ ಹುಸೇನ್ನನ್ನ ವಶಕ್ಕೆ ಪಡೆದಿರೋ ಎನ್ಐಎ ಮಡಿವಾಳದ ಟೆಕ್ನಿಕಲ್ ಸೆಲ್ನಲ್ಲಿ ಇರಿಸಿ ವಿಚಾರಣೆ ನಡೆಸುತ್ತಿದೆ. ಈ ವೇಳೆ ಬಂಧಿತರು ಬೆಂಗಳೂರಿನಲ್ಲೇ ವಾಸವಾಗಿದ್ರು ಅನ್ನೋ ರಹಸ್ಯ ಬಯಲಾಗಿದೆ. ಸುದ್ದಗುಂಟೆ ಪಾಳ್ಯದಲ್ಲಿ ಇರೋ ಇದೇ ಮನೆಯಲ್ಲಿ ಶಂಕಿತ ಉಗ್ರ ಮುಸಾವಿರ್ ವಾಸವಿದ್ದ. 2020ರಲ್ಲಿ ಸುದ್ದಗುಂಟೆ ಪಾಳ್ಯದ ಗುರಪ್ಪನ ಪಾಳ್ಯ ಈ ಮನೆಯಲ್ಲಿದ್ರು.
ಇದೇ ಬೆಂಗಳೂರಿನಲ್ಲಿ 2020ರಲ್ಲಿ ವಾಸವಿದ್ದ ಅನ್ನೋ ಒಂದು ಸ್ಫೋಟಕ ವಿಚಾರವು ಬಯಲಾಗಿದೆ. ಇವಾಗ ನಾವು ತೋರಿಸ್ತಾ ಇದ್ದೀವಿ, ಇದೇ ಒಂದು ಬಿಲ್ಡಿಂಗ್ನ ಎರಡನೇ ಫ್ಲೋರ್ನಲ್ಲಿ ಒಂದು ಮನೆಯಲ್ಲಿ ಬಾಡಿಗೆಗೆ ಮನೆ ತಗೊಂಡು ಮುಸಾವಿರ್ ಹುಸೇನ್ ವಾಸವಾಗಿದ್ದ.
ಹೆಸರು ಬದಲಿಸಿಕೊಂಡು ವಾಸ, ಬಟ್ಟೆ ವ್ಯಾಪಾರ, ಐಸಿಸ್ ಸಂಪರ್ಕಿತನ ಸ್ನೇಹ, ಉಗ್ರಪಾಠ. ಅಬ್ದುಲ್ ಮತೀನ್ ಹಾಗೂ ಮುಸಾವಿರ್ ತಮ್ಮ ಹೆಸರು ಬದಲಿಸಿಕೊಂಡು ಈ ಮನೆಯಲ್ಲಿ ಬಾಡಿಗೆದಾರರಾಗಿದ್ರು. ಮುಸಾವಿರ್ ಬಟ್ಟೆ ವ್ಯಾಪಾರ ಮಾಡ್ತಿದ್ದ. ವಿಷಯ ಅಂದ್ರೆ ಐಸಿಸ್ ಜೊತೆ ನೇರ ನಂಟಿದ್ದ ಮೆಹಬೂಬ್ ಪಾಷಾ ಎಂಬಾತ ಇದೇ ಮನೆಯಲ್ಲಿ ಉಗ್ರರ ಜೊತೆ ಸರಣಿ ಸಭೆ ನಡೆಸ್ತಿದ್ದ. ಈ ಸಭೆಗಳಿಂದ ಪ್ರೇರಿತರಾಗಿದ್ದ ಮುಸಾವಿರ್ ತಾನೂ ಕೂಡ ಉಗ್ರನಾಗಿದ್ದ. ಇನ್ನು 2020ರಲ್ಲೇ ಇಲ್ಲಿ ನಡೆಯುತ್ತಿರೋ ಉಗ್ರ ಚಟುವಟಿಕೆಗಳು ಎನ್ಐಎಗೆ ಗೊತ್ತಾಗಿತ್ತು. ಆಗ ದಾಳಿ ಕೂಡ ಆಗಿತ್ತು. ಈ ವೇಳೆ ಕೆಲವರು ಅರೆಸ್ಟ್ ಆದ್ರೆ ಮುಸಾವಿರ್ ಹಾಗೂ ಮತೀನ್ ಎಸ್ಕೇಪ್ ಆಗಿದ್ರು. ಸದ್ಯ ಎನ್ಐಎ ಅಧಿಕಾರಿಗಳು ಮುಸಾವಿರ್ ಮತ್ತು ಅಬ್ದುಲ್ ಮತೀನ್ಗೆ ಸಂಪರ್ಕವಿದ್ದ ಶಂಕಿತ ಉಗ್ರರ ಮಾಹಿತಿ ಕಲೆ ಹಾಕ್ತಿದೆ. ಹಾಗೆ ರಾಮೇಶ್ವರಂ ಕೆಫೆಗೆ ಬಾಂಬ್ ಇಡಲು ಕಾರಣ ಏನು, ಇದರ ಹಿಂದೆ ಇನ್ಯಾರಿದ್ದಾರೆ ಅನ್ನೋ ಮಾಹಿತಿ ಕೂಡ ಕೆದಕುತ್ತಿದೆ. ಪ್ರದೀಪ್ ಚಿಕ್ಕಾಟಿ, TV9, Bengaluru.